Bihar ಚುನಾವಣೆಯಲ್ಲಿ ಎನ್ಡಿಎ ಜಯ, ಬಿಜೆಪಿ ವಿಜಯೋತ್ಸವ. Bihar ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಬಿಜೆಪಿಯ ಮೈತ್ರಿಕೂಟಕ್ಕೆ ಭಾರೀ ಅಭೂತಪೂರ್ವ ಜಯ ಗಳಿಸಿದ ಹಿನ್ನೆಲೆ bagalkot ಜಿಲ್ಲೆಯ ಇಳಕಲ್ಲದ ಬಿಜೆಪಿ ಕಚೇರಿಯ ಮುಂದೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿದರು. ವಿಜಯೋತ್ಸವದಲ್ಲಿ ಜಿಲ್ಲಾ ದಿಶಾ ಸಮಿತಿ ಸದಸ್ಯ ಮಹಾಂತಪ್ಪ ಚೆನ್ನಿ, ಮುಖಂಡರಾದ ಎಂಆರ್ ಪಾಟೀಲ್, ಮಂಜುನಾಥ್ ಹೊಸಮನಿ, ಮಹಾಂತೇಶ್ ಮಠ್, ರವಿ ಚಿತ್ರಗಿ, ವೀರೇಶ್ ಹಿರೇಮನಿ, ಶಿವರಾಜ್ ಚಿಲ್ವೇರಿ ಹಾಗೂ ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ನರೇಂದ್ರ ಮೋದಿಜಿ ಅವರಿಗೆ, ದೊಡ್ಡನಗೌಡ ಜಿ ಪಾಟೀಲ್ ಅವರಿಗೆ. ಇಂದು ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಫಲಿತಾಂಶವನ್ನು ನಾವು ನೀವೆಲ್ಲ ನೋಡಿದ್ದೇವೆ. ಸರಿಸುಮಾರು ಎರಡು ನೂರ ನಲವತ್ತ್ಮೂರು ಸೀಟುಗಳಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿಕೂಟವು ಸರಿಸುಮಾರು ಎರಡು ನೂರ ಮೂರು ಸೀಟುಗಳನ್ನು ಗೆಲ್ಲುವ ಮೂಲಕ ಐತಿಹಾಸಿಕ ಒಂದು ದಾಖಲೆಯನ್ನು ಬರೆದಿದೆ. ಹೀಗೆ ಈಗ ನಮ್ಮ ಓಟ್ಕ ಚೋರಿ ಅಂತೇಳಿ ರಾಹುಲ್ ಗಾಂಧಿ ಅವ್ರು ಏನು ಅಡ್ಡಾಡ್ತಿದ್ರಲ್ಲ, ಈಗ ಏನೈತಲ್ಲ ಅವ್ರಿಗೆ ಮುಟ್ಬಿಟ್ಟು ಹುಡ್ಕ್ಯಾನಂತ ಆಗೈತೆ. ಯಾಕಂದ್ರೆ ಅವ್ರಿಗೆ ಈ ಇ ಎಂ ಇ ಮ್ಯಾಗ ಅವ್ರಿಗೆ ವಿಶ್ವಾಸನೇ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ಈಗ ಏನೈತಲ್ಲ, ಮೊನ್ನೆ ಎಸ್ ಐ ಆರ್ ನಡೀತು, ಅಂದ್ರೆ ಮತ ಪರಿಷ್ಕರಣೆ ನಡೀತು. ಮತ ಪರಿಷ್ಕರಣೆ ನಡೆದಂಥ ಸಂದರ್ಭದಲ್ಲಿ BiharElection ಪರಪ್ರಥಮವಾಗಿ ಏನಂದ್ರೆ ಎಸ್ ಐ ಆರ್ ಮತ ಪರಿಷ್ಕರಣೆ ನಡೆದ ಸಂದರ್ಭದಲ್ಲಿ ಸರಿ ಸುಮಾರು ಅರವತ್ತೆಂಟು ಲಕ್ಷ ಮತದಾರರು ಅಲ್ಲೇನಂದ್ರೆ ಅಲ್ಲಿಂದ ಡಿಲೀಟ್ ಮಾಡಿಸಿದ್ರು. ಯಾಕಂದ್ರೆ ಬೇರೆ ಬೇರೆ ಕಡೆಯಿಂದ ಬಂದು ಅಲ್ಲೇನಂದ್ರೆ ಆ ಇದ್ದರು ಇಲ್ದರು ಎಲ್ಲ ಓಟು ಮಾಡಿಸಿ ಕಾಯಿಸಿ ಅಲ್ಲೇನಂದ್ರೆ ಕಾಂಗ್ರೆಸ್ನವರು ಮತ ಮಾಡಿದ್ರು. ಆದ್ರೆ ಇಲ್ಲೇನಪ್ಪ ಅಂದ್ರೆ ಪಾರದರ್ಶಕವಾಗಿ ನಮ್ಮ ಕೇಂದ್ರ ಚುನಾವಣಾ ಆಯೋಗವು ಅಲ್ಲೇನಂದ್ರೆ ಮತ ಪರಿಷ್ಕರಣೆ ಮಾಡಿದಂಥ ಸಂದರ್ಭದಲ್ಲಿ ಅರವತ್ತೆಂಟು ಸಾವಿರ ಅಂದ್ರೆ ಲೆಕ್ಕ ಹಾಕಿದ್ರಂದ್ರೆ ಒಂದೊಂದು ಮತಕ್ಷೇತ್ರಕ್ಕೆ ಏನಿಲ್ಲ ಅಂದ್ರು ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನಮ್ಗೆ ಏನಂದ್ರೆ ಅಲ್ಲಿ ಓಟುಗಳು ಏನಪ್ಪ ಅಂದ್ರೆ ಡಮ್ಮಿ ಅಕ್ರಮವಾಗಿ ಅಲ್ಲಿ ಏನಿದ್ರು ಅಂದ್ರೆ ಅಕ್ರಮವಾಗಿ ಸುಳಿದಿರ್ತಕ್ಕಂಥ ಎಲ್ಲ ಮುಸಲ್ಮಾನರಿರ್ಬೋದು, ಅದನಂತರ ಬಾಂಗ್ಲಾದೇಶ ದೇಶ ಇಂಥ ಎಲ್ಲ ಏನೋ ಓಟ್ ಸೇರಿಸಿ ಅವರೆಲ್ಲ ಬರ್ತಿದ್ರು. ಆದ್ರೆ ಅದು ಏನಪ್ಪ ಈಗ ಇವತ್ತಿನ ಜಯ ನಮಗೇನ, ಈಗ ನಾವೀಗ ರಾಹುಲ್ ಗಾಂಧಿ ಅವರು, ಈಗ ಎಲ್ಲ ಸಿದ್ದರಾಮಯ್ಯವ್ರನ್ನ ನಾವು ಕೇಳ್ತೀವಿ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳ್ತೀವಿ, ನೀವೊಬ್ಬ ರಾ ಒಬ್ಬ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿ ನೀವು ಕೂಡ ಓಟ್ ಚೋರಿ ಓಟ್ ಚೋರಿ ಅಂತ ಅಡ್ಡಾಡ್ತೀರಿ. ಮದೇಪುರದಲ್ಲಿ ಹೋದ್ರಿ, ಬೇರೆ ಬೇರೆಯಲ್ಲಿ ಹೋದ್ರಿ, ಇಲ್ಲಿ ಏನಾಯ್ತು ನಿಮ್ಮ ಪರಿಸ್ಥಿತಿ ರೀ? ನೀವು ಕೂಡ ಆ ರಾಹುಲ್ ಗಾಂಧಿ ಅವ್ರ ನಂಬಿ ನೀವು ಏನಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಏನಂತ ತಲೆ ತಗ್ಸಂತ ಕೆಲಸ ಮಾಡ್ಬೇಕಾಗತ್ತ. ದಯವಿಟ್ಟು ನೀವೇನಂದ್ರೆ ಈ ಒಂದು Bihar ಚುನಾವಣೆ ಇದೊಂದು ಏನಂದ್ರೆ ನಮ್ಮ ಮೋದಿಯವರು ಮೋದಿಯವರಿಂದ ಈ ಒಂದು ನೀವೆಲ್ಲರೂ ಪಾಠ ಕಲಿಬೇಕು. ಎಂತ ನೀವು ಏನು ಮಾತಾಡಿದ್ರು ಕೂಡ ನಮ್ಮ ಮೋದಿಯವರು ಯಾರೊಬ್ರಿಗೆ ಏನಾದರೂ ಒಳ್ಳೆ ಏನೋ ಪ್ರತ್ಯುತ್ತರ ಕೊಡ್ಲಾರ್ದನ ಕೇವಲ ಮೌನದಿಂದಲೇ ಏನು ಮಾಡೋಕ್ಕೂ ಮಾಡ್ತಾರ. ಅದಕ್ಕಾಗಿ ನಾವು ಕೂಡ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ಏನಪ್ಪ ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬರ್ತೋ, ಈ Bihar ಚುನಾವಣೆ ಅಂತ ಒಂದ ತಿಂಗಳಿಗೆ ಬರ್ತೋ ಗೊತ್ತಿಲ್ಲ. ಆದ್ರೆ ನಾವು ನೀವೆಲ್ಲ ಮುಂದಿನ ತಯಾರಿಯಾಗಿರ್ಬೇಕು. ನಮ್ಮ ದೊಡ್ಡವರು ಜಿ ಪಾಟೀಲ್ರವ್ರ ಮತ್ತೊಮ್ಮೆ ನಾವೇನಂದ್ರೆ ಅಧಿಕಾರಕ್ಕೆ ನಾವೆಲ್ಲರೂ ಕೂಡಿ, ನಾವು ನೀವೆಲ್ಲ ಕೂಡಿ ನಾವು ತರಬೇಕಂತ ಹೇಳಿ ಈ ಒಂದು Bihar ಚುನಾವಣೆಗೆ ಮಾತಾಡಲು ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತರಿಗೆ ಮತ್ತು ಹಿರಿಯರಿಗೆ ವಂದಿಸಿ ನನ್ನ ಮಾತಿಗೆ ನಾನು ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ.